ಹುಬ್ಬಳ್ಳಿ ಧಾರವಾಡ ಪೂರ್ವ ಮೀಸಲು ಕ್ಷೇತ್ರದಿಂದ ಶಾಸಕರಾಗಿ Prasad Abbayya ಅವರು ಕಾಂಗ್ರೆಸ್ ಪಕ್ಷದ ಕಟ್ಟಾಳುವಾಗಿ ತ್ರಿವಳಿ ಹ್ಯಾಟ್ರಿಕ್ ಸಾಧನೆಯನ್ನ ಮಾಡಿದಂತ ಮುಂಬೈ ಕರ್ನಾಟಕ ಅಥವಾ ಕಿತ್ತೂರು ಕರ್ನಾಟಕದ ಪ್ರಪ್ರಥಮ ರಿಸರ್ವ್ ಕ್ಷೇತ್ರದ ಪರಿಶಿಷ್ಟ ಜಾತಿಯ ಶಾಸಕರಾಗಿ ಹೊರಹೊಮ್ಮಿದ್ದಾರೆ ಮತ್ತು ಅತ್ಯಂತ ಪ್ರಬುದ್ಧ ರಾಜಕಾರಣಿ ಗುಣಗಳನ್ನ ಅವರು ಹೊಂದಿದ್ದಾರೆ. ಕ್ಷೇತ್ರದ ಹಿತವನ್ನ ಈಗಾಗಲೇ ಅವರು ಹೇಗೆ ಕಾದು ಕ್ಷೇತ್ರದ ಜನರ ಮನೆ ಮನಗಳಲ್ಲಿ ಉಳಿದಿದ್ದಾರೋ ಹಾಗೆ ಕಾಂಗ್ರೆಸ್ ಪಕ್ಷ ಅವರನ್ನ ಈಗೇನು ಹೊಸ ಸರ್ಕಾರವನ್ನ ರಚಿಸ್ತದ, ಈ ಸಂದರ್ಭದಲ್ಲಿ ರಾಜ್ಯದ ಜನರ ಸೇವೆಯನ್ನ, ಜಿಲ್ಲೆಯ ಜನರ ಸೇವೆಯನ್ನ, ಕ್ಷೇತ್ರದ ಜನರ ಸೇವೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಪ್ರಥಮ ಪ್ರಾಶಸ್ತ್ಯವನ್ನ ಶಾಸಕ Prasad Abbayya ಅವರಿಗೆ ಕೊಡಬೇಕು ಅನ್ನುವಂತ ಆಗ್ರಹವನ್ನ ನಾವು ಹುಬ್ಬಳ್ಳಿ ಧಾರವಾಡ ವಿವಿಧ ದಲಿತ ಸಂಘ ಸಂಸ್ಥೆಗಳ ಮಹಾಮಂಡಳದಿಂದ ಮಾಡ್ತೀವಿ.
ನಮ್ಮ ಇದೇ ಹಿಂದೆ ಸನ್ಮಾನ್ಯ ನಮ್ಮ ಹಿಡಿಸ್ಗೇರಿ ಸಾಹೇಬ್ರಾಯ್ತು, ಅದೇ ರೀತಿ ಮತ್ತು ನಮ್ಮ ಇನ್ನೋರ್ವ ಜಬ್ಬಾರ್ ಖಾನ್ ಹುನ್ನಳ್ಳಿ ಸಾಹೇಬ್ರಾಯ್ತು, ಇವರು ಶಾಸಕರಿದ್ದರು. ಆದ್ರೆ ಇವರು ಎರಡೆರಡು ಸತಿ ಶಾಸಕರಾಗ್ಯಾರ. ಮೂರನೇ ಸತಿ ನಮ್ಮ ಈ ಪೂರ್ವ ಕ್ಷೇತ್ರ ಹುಬ್ಬಳ್ಳಿ ಮೀಸಲಾತಿ ಏನೈತಲ್ಲ, ಇದ್ರೊಳಗೆ ನಮ್ಮ ಹೇಳ್ಬೇಕಂದ್ರೆ Prasad ಅಬ್ಬಯ್ಯನವರು ಒಂದು ಮೂರನೇ ಬಾರಿ ಶಾಸಕರಾಗ್ಯಾರ ಅಂತಂದ್ರೆ ನಮ್ಮ ಸನ್ಮಾನ್ಯ Prasad ಅಬ್ಬಯ್ಯನವರು. ಇವತ್ತು ಅವ್ರಿಂದ ಇಷ್ಟು ನಮ್ಮ ಒಂದು ಹುಬ್ಳಿ ಏನೈತಲ್ಲ ಪೂರ್ವ ಕ್ಷೇತ್ರ ಡೆವಲಪ್ಮೆಂಟ್ ಆಗೋದೈತಿ. ಇವತ್ತು ಅವ್ರಿಗೂ ಸಚಿವ ಸ್ಥಾನ ಕೊಡಬೇಕು. ಸಚಿವ ಸ್ಥಾನ ಯಾಕೆ ಕೊಡ್ಬೇಕಂತಂದ್ರೆ ಇವತ್ತು ನಮ್ಮ ಪ್ರತಿಯೊಂದು ಅಭಿವೃದ್ಧಿ ಕಾರ್ಯಗಳನ್ನು ನೋಡಿದ್ರೆ ನಮ್ಮ ಅಬ್ಬಯ್ಯ ಸಾಹೇಬರು ಮಾಡಿದಂತಹ ಅಭಿವೃದ್ಧಿ ಕಾರ್ಯಗಳು ಇನ್ನೊಬ್ರು ಯಾರು ಮಾಡಿಲ್ಲ, ಇನ್ನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಏನಪ್ಪಾ ಅಂತಂದ್ರೆ ಅವ್ರು ಸಚಿವ ಸ್ಥಾನ ಕೊಡ್ಲೇಬೇಕಂತೇಳಿ ನಾವು ಇವತ್ತು ಸನ್ಮಾನ್ಯ DK Shivakumar ಸಾಹೇಬರು ಮತ್ತೆ ಮುಂದಿನ ಇದೇನು ಸಿದ್ದರಾಮಯ್ಯ ಸರ್ ಇವ್ರಿಬ್ಬರ ಹತ್ರ ನಾವು ಕೇಳ್ಕೊಳ್ತಾ ಇದ್ದೀವಿ.
2023ರಲ್ಲಿ ಮೊನ್ನೆ ನಡೆದ ಚುನಾವಣೆಯಲ್ಲಿ ಹುಬ್ಬಳ್ಳಿ ಧಾರವಾಡ ಪೂರ್ವ ಕ್ಷೇತ್ರದಿಂದ ಸತತವಾಗಿ 3 ಬಾರಿ ಚುನಾಯಿತರಾಗುವ ಮೂಲಕ ಹ್ಯಾಟ್ರಿಕ್ ಸಾಧನೆಯನ್ನು ಮಾಡಿದಂಥ ಶ್ರೀ Prasad ಅಬ್ಬಯ್ಯನವರಿಗೆ ಧಾರವಾಡ ಜಿಲ್ಲೆಯಿಂದ ಏನು ಸಚಿವ ಸ್ಥಾನವನ್ನು ನೀಡ್ತೀರಿ, ಆ ಸ್ಥಾನವನ್ನು Prasad ಅಬ್ಬಯ್ಯನವರಿಗೆ ಸಂಪುಟ ದರ್ಜೆ ಸಚಿವ ಸ್ಥಾನವನ್ನು ನೀಡಿ ಅತಿ ಸೂಕ್ತವಾದಂಥ ಖಾತೆಯನ್ನು ನೀಡಬೇಕಂತೇಳಿ ನಾವು ವಿವಿಧ ದಲಿತ ಸಂಘ ಸಂಸ್ಥೆಗಳ ಮಹಾಮಂಡಳದಿಂದ ಇವತ್ತು ಒತ್ತಾಯಿಸ್ತಾ ಇದ್ದೇವೆ. ಮಾಧ್ಯಮಗಳ ಮುಖಾಂತರ AICC ವರಿಷ್ಠರ ಗಮನಕ್ಕೆ ಮತ್ತು KPCC ವರಿಷ್ಠರ ಗಮನಕ್ಕೆ ತರಬಯಸ್ತೇವೆ. ಕಾರಣ ಏನಪ್ಪ ಅಂದರೆ, ಈ ಕಳೆದ 25 ವರ್ಷಗಳಿಗಿಂತಲೂ ಹೆಚ್ಚಿನದಾಗಿ ಈ ಭಾಗದಲ್ಲಿ ನಮ್ಮ ಮುಂಬೈ ಕರ್ನಾಟಕ, ಈಗೇನು ಕಿತ್ತೂರು ಕರ್ನಾಟಕ ಅಂತ ಕರೆಸ್ಕೊತೈತಿ, ಈ ಭಾಗದಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಸೂಕ್ತ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಅದು ಅಲ್ಲದೆ ಈ ಹುಬ್ಬಳ್ಳಿ ಧಾರವಾಡ ಪೂರ್ವ ಕ್ಷೇತ್ರ, ಈ ಮೊದಲೇನು ಹುಬ್ಬಳ್ಳಿ ಶಹರ ಅಂತ ಕರೆಸ್ಕೊತಿತ್ತು. ಆ ಕ್ಷೇತ್ರದಲ್ಲಿ ಇತಿಹಾಸದಲ್ಲಿನೇ 3 ಬಾರಿ ಆಯ್ಕೆಯಾದಂಥ ಶಾಸಕರು ಯಾರಾದರೂ ಇದ್ದರೆ, ಸತತವಾಗಿ 3 ಬಾರಿ ಆಯ್ಕೆಯಾದಂಥವ್ರು ಪ್ರಸಾದ್ ಅಬ್ಬಯ್ಯನ ಹೊರತುಪಡಿಸಿ ಬೇರಾರು ಅಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ನಿಟ್ಟಿನಲ್ಲಿ ಏನು ಪ್ರಸಾದ್ ಅಬ್ಬಯ್ಯನವರು ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ಗಮನಿಸಬೇಕು. ಜೊತೆಗೆ ಈ ಅಭಿವೃದ್ಧಿ ಕಾರ್ಯಗಳು ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಹೆಚ್ಚೆಚ್ಚು ಆಗಬೇಕು. ಅದನ್ನು ಏನು ಈ ಸರ್ಕಾರ ರಚನೆಯಲ್ಲಿ ಅವರಿಗೆ ಸಚಿವ ಸಂಪುಟ ಸ್ಥಾನವನ್ನು ನೀಡುವ ಮುಖಾಂತರ ಪಕ್ಷ ರಾಜ್ಯಾದ್ಯಂತ ಅವರ ಸೇವೆಯನ್ನು ಬಳಸ್ಕೋಬೇಕು ಅಂತೇಳಿ ಮಾಧ್ಯಮಗಳ ಮುಖಾಂತರ ನಾವು ಎಲ್ಲ ವರಿಷ್ಠರ ಗಮನಕ್ಕೆ ತರಬಯಸ್ತಾ ಇದ್ದೀವಿ.